ವೀರೇಂದ್ರ ಹೆಗ್ಗಡೆಯವರೇ ಪಟ್ಟಕ್ಕೆ ಬರುವುದಕ್ಕೆ ಮೊದಲು ಸ್ವತಃ ಅವರೇ ಹೋಗಿ ಯಾವುದೋ ಒಂದು ಅಂಗಡಿಗೆ ಚಿಮಿನೆಣ್ಣೆ ಹಾಕಿದ್ರು, ಹಾಕಿ ಸುಟ್ರು, ಬೆಳ್ತಂಗಡಿಯಲ್ಲಿ ಸುಟ್ರು ಅನ್ನುವಂತ, ಉಜಿರೆಯಲ್ಲಿ ಎಲ್ಲೋ ಒಂದು ಕಡೆ ಎಲ್ಲೋ ಅವರು ಹೇಳ್ತಾ ಇದ್ದಾರೆ, ನಾನು ಚೂರು ಚೂರು ನೋಡ್ತಿದ್ದೆ, ಸುಟ್ರು ಅನ್ನುವಂತ ಆರೋಪವನ್ನು ಸ್ವತಃ ವೀರೇಂದ್ರ ಹೆಗ್ಗಡೆ ಅವರ ಮೇಲಿದೆ.
ಬೆಳ್ತಂಗಡಿಯಲ್ಲಿ, ಉಜಿರೆಯಲ್ಲಿ. ಅದು ಜೀಪ್, ಅದು ಸಹ ಜೀಪಲ್ಲಿ ಬಂದು.
ಮತ್ತೆ ಆ ಜೀಪಲ್ಲಿ ಬಂದು ಮತ್ತೆ ಏನಾದ್ರೂ ಮಾಡಿದ್ರೆ, ಯಾರಾದ್ರೂ ಅಲ್ಲಿ ಅವ್ರಿಗೆ ಎದುರು ನಿಂತ್ರೆ ಅವರ ನೌಕರರನ್ನ ಚಿನ್ನ ಕದ್ದ, ಹಣ ಕದ್ದ, ಇನ್ನೊಂದು ಮಾಡಿದ ಅಂತ ಹೇಳುವಂತ ಆರೋಪವನ್ನು ಹೊರಿಸಿ ಅವರಿಗೆ ಹಿಗ್ಗಾಮುಗ್ಗ ಥಳಿಸಿ ಅವರನ್ನ ಕಳಿಸಲಾಗ್ತಾ ಇತ್ತು. ಈ ರೀತಿ ಆರೋಪಗಳು, ಶೋಷಣೆಯನ್ನ ಮಾಡ್ತಾ ಇದ್ರು, ಈ ರೀತಿ ಆರೋಪಗಳೆಲ್ಲ ಇದೆಯಲ್ಲ ಮೋಹನ್ ಬೋಳಂಗಡಿ ಅವರೇ.
ಹೌದು ಸ್ವಾಮಿ, ಬಂಗಾರ ಭಟ್ರ ಕತೆ ಗೊತ್ತಾ ನಿಮಗೆ?
ಓಕೆ
ಬಂಗಾರ ಭಟ್ರು ಅಂತ ಇದ್ದಾರೆ, ಧರ್ಮಸ್ಥಳದಲ್ಲಿ ಪೂಜೆ ಮಾಡ್ತಾ ಇದ್ದವರು.
ಓಕೆ ಓಕೆ
ಧರ್ಮಸ್ಥಳದ ದೇವರ ಚಿನ್ನಾಭರಣ ಕದ್ದು
ಓಕೆ.
ಒಂದು 1.5 ಕೋಟಿದ್ದು ಮನೆ ಕಟ್ಟಿದ್ರು, ಮದುವೆ ಆದರು, ಹೆಂಡತಿಗೆ ಚಿನ್ನದ ಡಾಬು ಮಾಡಿಕೊಟ್ರು. ಅವರ ಕೊರಳಲ್ಲಿದ್ದ ಚೈನು ಸೊಂಟದವರೆಗೆ ಇಳಿತಾ ಇತ್ತು. ಈ ರೀತಿಯಾಗಿತ್ತು. ಇವರು ಹಿಡಿದ್ರು ಅವರನ್ನು, ಒಪ್ಪಿಕೊಂಡ್ರು, ನಾನು ದೇವರ ಚಿನ್ನವನ್ನು ಕದ್ದಿದ್ದೇನೆ ಅಂತ ಹೇಳಿ. ಅಲ್ಲಿ ಏನಾಗ್ತಿತ್ತು ಅಂತ ಹೇಳಿದರೆ, ಅದು ಹೇಗೆ ಕದ್ರು ಅಂತ ಆಗ್ಬೇಕಲ್ಲ, ಕದ್ದಿದ್ದೇನೆ ಅಂತ ಹೇಳಿದರು. ಮತ್ತೆ ಅದನ್ನೆಲ್ಲ ವಾಪಸ್ ಕೊಡ್ತೇನೆ ಅಂತ ಹೇಳಿದರು. ಅದನ್ನೆಲ್ಲ ವಾಪಸ್ ಕೊಟ್ಟರು. ಅವರು ಮನೆ ಕಟ್ಟಿದಂಥ ಜಾಗ, ಅವರು ಪರ್ಚೇಸ್ ಮಾಡಿದ ಜಾಗ, ಆ ಜಾಗವನ್ನು ಧರ್ಮಸ್ಥಳಕ್ಕೆ ಬರೆದು ಕೊಟ್ಟರು. ಗೇರುಕಟ್ಟೆಯಲ್ಲಿ ಒಂದು ಜಾಗವನ್ನು ಪರ್ಚೇಸ್ ಮಾಡಿದರು ಈ ಕದ್ದ ಚಿನ್ನದಲ್ಲಿ, ಅದನ್ನು ಧರ್ಮಸ್ಥಳಕ್ಕೆ ಬರೆದು ಕೊಟ್ಟರು. ಈ ರೀತಿಯಾಗಿ ಆಯಿತು. ನಿಮ್ಮ ಮನೆಯಲ್ಲಿ ಕದ್ದರೆ ನೀವು ಅವನನ್ನು ಏನು ಮಾಡುತ್ತೀರಿ? ಕದ್ದದನ್ನು ನಾನು ಒಪ್ಪಿಕೊಂಡು ವಾಪಸ್ ಕೊಟ್ಟರೆ ನೀವು ಕ್ಷಮಿಸ್ತೀರಾ ಇಲ್ವಾ? ಆ ರೀತಿಯಾಗಿ ಕ್ಷಮಿಸಿದ್ದಾರೆ. ದೇವಸ್ಥಾನದ ಒಳಗೆ ಕೆಲಸ ಕೊಡಲಿಲ್ಲ, ಹೊರಗೆ ಕೆಲಸ ಕೊಟ್ಟರು. ಸ್ವಲ್ಪ ಸಮಯದಲ್ಲಿ ಅವ್ರು ಬಿಟ್ಟು ಹೋದರು. ಜೊತೆ ಎಲ್ಲ ಸಕಲೇಶ್ಪುರದಲ್ಲೇನೋ ಹೋಟ್ಲೇನೋ ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿಗಳಿವೆ. ಆಯ್ತಾ? ಇದು ಬಂಗಾರ ಭಟ್ರ ಕಥೆ ಆಯ್ತಲ್ಲ. ಇಂಥದ್ದು ನೂರಾರು ಕಥೆಗಳು ಅಲ್ಲಿ ಕ್ರಿಯೇಟ್ ಮಾಡ್ತಾರೆ.
ಅಲ್ಲ, ವೇದವಲ್ಲಿ ಕಥೆ ಏನು, ಪದ್ಮಲತಾ ಕಥೆ ಏನು, ಒಬ್ಬೊಬ್ಬರಿಗೆ ಒಂದೊಂದು ಕಥೆ. ನಾರಾಯಣ ಜೀವಂತವಾಗಿದೆ ನಾರಾಯಣನ ಪ್ರಕರಣ. ಆ ಅಯೋಧ್ಯೆ ಹೋಟೆಲ್ ಇವತ್ತು ಎದ್ದು ನಿಂತಿದೆ, ಅದು ಒಬ್ಬ ಮಾವುತನ ಸಮಾಧಿಯ ಮೇಲೆ
ಇದೆ
ಸರ್ ನೋಡಿ,
ಕಟ್ಟಲಾಗಿದೆ.
ನೋಡಿ, ನಾನೊಂದು ಸಣ್ಣ ವಿಚಾರ ಹೇಳ್ತೇನೆ. ನಾರಾಯಣ ವಾಸವಿದ್ದಂತಹ ಮನೆಯಲ್ಲಿ ನಾರಾಯಣ ಮತ್ತು ನಾರಾಯಣ ತಂಗಿ ಯಮುನಾ ಅವರ ಹತ್ಯೆ ಆದದ್ದು
ಅದು ಕಲ್ಲನ್ನ ಹೊತ್ತು ಹಾಕಿ ಹತ್ಯೆ ಮಾಡಲಾಯಿತು.
2000 ಹತ್ಯೆ ಹಾಕಿ ಹತ್ಯೆ ಮಾಡ.
ಮಾರ್ಮಿಕವಾಗಿ ಹೇಳ್ತಾರೆ ಸಾಮಾಜಿಕ
ಅಲ್ಲ ಅಲ್ಲಿ ನೋಡ್ದ ಗಿರೀಶ್
ಹೇಳ್ತೇನೆ ಹೇಳ್ತೇನೆ
ಇದರ ಮುಂದೆ.
ಮಟ್ಟಣ್ಣ ನೋಡ್ತಾ ಕೂತ್ಕೊಂಡಿದ್ದ ಅಲ್ಲಿ, ಬ್ಯಾಟ್ರಿ ಬಿಟ್ಕೊಂಡು ನೋಡ್ತಾ ಇದ್ದ ಅಲ್ಲಿ.
ಹೇಳ್ತೇನೆ ಹೇಳ್ತೇನೆ. ಆ ಘಟನೆ ಬೆಳಕಿಗೆ ಬಂದದ್ದು ಮಧ್ಯಾಹ್ನದ ಹೊತ್ತಿಗೆ, ಆಯ್ತಾ? ನಾರಾಯಣ ಅವರ ಸಂಬಂಧಿಕರು ಎಲ್ಲರೂ ಧರ್ಮಸ್ಥಳದ ಸುತ್ತಮುತ್ತ ಇದ್ದಾರೆ. ಅವರ ಹೆಂಡತಿ ಮಕ್ಕಳಿರುವುದು ಬೆಳ್ತಂಗಡಿಯ ಚರ್ಚ್ ರೋಡ್ನಲ್ಲಿ. ಅವರಿಗೆ ಮಾಹಿತಿ ಹೋಗಿದೆ. ಕಂಪ್ಲೇಂಟ್ ಕೊಡಲಿಕ್ಕೆ ಅವರ ಸಂಬಂಧಿಕರು ಮುಂದೆ ಬರಲಿಲ್ಲ.
ಅವರ ಮಗ ಬರಲಿಲ್ಲ, ಅವರ ಹೆಂಡತಿ ಬರಲಿಲ್ಲ, ಅವರಿಬ್ಬರು ಹೆಣ್ಣು ಮಕ್ಕಳು ಬರಲಿಲ್ಲ. ಪೊಲೀಸರಿಗೆ ಅಲ್ಲಿ ಡಬಲ್ ಮರ್ಡರ್ ಆಗಿದೆ, ಆಚೆಯಿಂದ SP ಬರ್ತಾ ಇದ್ದಾರೆ, ಈಚೆಯಿಂದ ASP Anucheth ಬರ್ತಾ ಇದ್ದಾರೆ, ಡಾಗ್ ಸ್ಕ್ವಾಡ್ಗೆ ಕಾಲ್ ಮಾಡಿದ್ದಾರೆ, ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ಸ್ಗಳು ಬರ್ತಾ ಇದ್ದಾರೆ. ಇಲ್ಲಿ ಇವರು FIR ಮಾಡಲಿಕ್ಕೆ, ಕಂಪ್ಲೇಂಟ್ ಕೊಡಲಿಕ್ಕೆ ಜನ ಇಲ್ಲ ರೀ, ಸಂಬಂಧಿಕರು ಕೊಡ್ತಾ ಇಲ್ಲ, ನಮಗೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಕೊನೆಗೆ ರಾಜೇಂದ್ರ ರೈ ಅಂತೇಳಿ ಆ ತೋಟದ ಉಸ್ತುವಾರಿ ನೋಡ್ಕೊಳ್ತಾ ಇದ್ರು, ಅವರು ಕಂಪ್ಲೇಂಟ್ ಕೊಟ್ಟಿರೋದು. ಇವರ ಮನೆಯವರು ಬಂದಿದ್ರೆ ರಾಜೇಂದ್ರ ರೈ ಅವರು ಯಾಕೆ ಕಂಪ್ಲೇಂಟ್ ಕೊಡ್ತಾರೆ? ಗಣೇಶ ಬಂದು ಕಂಪ್ಲೇಂಟ್ ಕೊಡ್ತಾ ಇದ್ರೆ ರಾಜೇಂದ್ರ ರೈ ಬಂದು ಯಾಕೆ ಕಂಪ್ಲೇಂಟ್ ಕೊಡ್ತಾ ಇದ್ರು? ನಾರಾಯಣ ಸಪಲ್ಯನ ಹೆಂಡತಿ ಬಂದು ಕಂಪ್ಲೇಂಟ್ ಕೊಡ್ತಾ ಇದ್ರೆ ರಾಜೇಂದ್ರ ರೈ ಯಾಕೆ ಕಂಪ್ಲೇಂಟ್ ಕೊಡ್ತಾ ಇದ್ರು? ಆ ರೀತಿಯಾಗಿ ಕೇಸ್ ರಿಜಿಸ್ಟರ್ ಆಯಿತು. ಡಾಗ್ ಸ್ಕ್ವಾಡ್ ಬಂತು. ಡಾಗ್ ಸ್ಕ್ವಾಡ್ ಅಲ್ಲಿಂದ ನೇರವಾಗಿ ಓಡಿ, ಹಿಂದಿಂದ ಓಡಿತು. ಓಡಿ ನೇರವಾಗಿ KSRTC bus ಸ್ಟ್ಯಾಂಡಿಗೆ ಬಂತು. ಆಗ KSRTC bus ಸ್ಟ್ಯಾಂಡಲ್ಲಿ CC ಕ್ಯಾಮರಾಗಳಿರಲಿಲ್ಲ. ಮತ್ತೆ ಆ ಸಂದರ್ಭದಲ್ಲಿ ಹೋದ ಬಸ್ಸುಗಳ ಲಿಸ್ಟ್ ತೆಗೆದರು ಇನ್ವೆಸ್ಟಿಗೇಷನಲ್ಲಿ. ಕೊನೆಗೆ ಗೊತ್ತಾಯಿತು ಅದು ಹಕ್ಕಿ ಪಿಕ್ಕಿ ಜನಾಂಗದವರು ಮಾಡಿರಬೇಕು ಅಂತೇಳಿ ಒಬ್ಬ ಬಸ್ ನಿರ್ವಾಹಕ ಕೊಟ್ಟ ಮಾಹಿತಿಯ ಮೇಲೆ ಅದನ್ನು ಹುಡುಕಿಕೊಂಡು ಹೋದರು ಪೊಲೀಸರು.
ಓಕೆ.
ಕೊನೆಗೆ ಗೊತ್ತಾಯಿತು ಅವರು ಮೈಸೂರಿನ ಇಳವಾಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ಮಾಡಿ ರಾಬರಿ ಮಾಡಿ ಅದರಲ್ಲಿ ಸಿಕ್ಕಾಕೊಂಡ್ರು ಅಂತ ಹೇಳಿ. ಈಗಲೂ ಅದರಲ್ಲಿ ಆ 3 ಮಂದಿ ಆರೋಪಿಗಳು ಮೈಸೂರಿನ ಸೆಂಟ್ರಲ್ ಜೈಲಲ್ಲಿದ್ದಾರೆ.
ಅಲ್ಲ, ಯಾಕೆ ಮಾಡಿರ್ಬೋದು?
ಕನ್ವಿಕ್ಟೆಡ್.
ಅಥವಾ ಅವ್ರ ಹತ್ರ ಯಾಕೆ ಮಾಡಿಸಿರಬಾರ್ದು?
ಯಾರ ಹತ್ರ?
ಅವ್ರ ಹತ್ರ, ಹಕ್ಕಿ ಪಿಕ್ಕಿ ಅವ್ರ ಹತ್ರ.
ಅದು ಅವ್ರ ಹತ್ರ ಕೇಳಬೇಕು, ಹಕ್ಕಿ ಬಿಕ್ಕಿಯವರನ್ನು. ಹಕ್ಕಿ ಬಿಕ್ಕಿಯವರು ಇದ್ದಾರಲ್ಲ, ಹಕ್ಕಿ ಪಿಕ್ಕಿಯವರು ಜೀವಂತ ಇದ್ದಾರಲ್ಲ, ಅವರು ಇನ್ನೊಂದು 4 ತಿಂಗಳಲ್ಲಿ ಶಿಕ್ಷೆ ಮುಗಿಸ್ಕೊಂಡು ವಾಪಸ್ ಬರ್ತಾರೆ.
Okay okay
ನಿಮಗೆ ಲೀಗಲಿ ಪಾಯಿಂಟ್ ನೋಡ್ಕೊಳ್ಳಿ, ಪೊಲೀಸರಿಗೆ, ಬೆಳ್ತಂಗಡಿ ಪೊಲೀಸರಿಗೆ ಗೊತ್ತಿದೆ ಆ ಪ್ರಕರಣದಲ್ಲಿ ಇಂಥವರೇ ಆರೋಪಿಗಳು ಅಂತೇಳಿ. ಯಾಕಂತ ಹೇಳಿದರೆ ಇಳವಾಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂಥ ಹತ್ಯೆ ಪ್ರಕರಣದಲ್ಲಿ ಅವರನ್ನು ಇಂಟ್ರಾಗೇಷನ್ ಮಾಡಿದಾಗ ಅವರೊಂದು ದೇವಸ್ಥಾನದ ಪಕ್ಕದ ಮನೆ ಅಂತ ಹೇಳಿದ್ದಾರೆ. ದೇವಸ್ಥಾನದ ಪಕ್ಕದ ಮನೆ ಅಂತ ಹೇಳಿದ್ದಾರೆ.
okay
ಅವರಿಗೆ ಅದು ಧರ್ಮಸ್ಥಳ ಅಂತ ಗೊತ್ತಿರಲಿಲ್ಲ.
okay
ದೇವಸ್ಥಾನದ ಪಕ್ಕದ ಮನೆ, ದೇವಸ್ಥಾನದ ಇದಿತ್ತು ಅಂತ ಹೇಳಿದ್ದಾರೆ. ಅದರಿಂದಾಗಿ ಇದೇ ಕೇಸಿಗೆ ಅದು ಕನೆಕ್ಟ್ ಆಗ್ತಾ ಇತ್ತು, ಆ ರೀತಿಯಾಗಿ ಮಾಡಿದ್ದಾರೆ. ಅವರು ಜುಡಿಷಿಯಲ್, ಅವರು ಕನ್ವಿಕ್ಷನ್ ಆಗಿದೆ ಅವರಿಗೆ. ಇಳವಾಲ ಕೇಸಲ್ಲಿ ಕೇವಲ 6 ತಿಂಗಳಲ್ಲಿ ಅವರಿಗೆ ಕೇಸ್ ಕನ್ವಿಕ್ಷನ್ ಆಗಿದೆ.
okay
3 ಮಂದಿಗೆ, ಒಟ್ಟಿಗೆ 4 ಮಂದಿ ಇದ್ರು, ಅದರಲ್ಲಿ ಒಬ್ಬ ಲಾಕಪ್ಪಲ್ಲಿ ಡೆತ್ ಆಗಿದ್ದಾನೆ. ಆದ್ದರಿಂದ ಪೊಲೀಸರು ಅದನ್ನು ಆದಷ್ಟು ಬೇಗ ಕೇಸನ್ನು ಮುಗಿಸಿದ್ದು, ಇನ್ವೆಸ್ಟಿಗೇಷನ್ ಮುಗಿಸಿದ್ದು, ಕೋರ್ಟಲ್ಲಿ ಟ್ರಯಲು ಮಾಡಿಸಿದ್ದು, ಶಿಕ್ಷೆ ಕೊಡಿಸಿದ್ದು,
okay okay
ಆ ರೀತಿಯಾಗಿದೆ. ನಿಮಗೆ ಕನ್ವಿಕ್ಟೆಡ್ ಕೈದಿಯನ್ನು ನೀವು ಬಾಡಿ ವಾರೆಂಟಲ್ಲಿ ತರಲಿಕ್ಕೆ ಆಗೋಲ್ಲ ಈ ಕೇಸಿಗೆ ಸಂಬಂಧಪಟ್ಟಾಗೆ ಇಂಟ್ರಾಗೇಷನ್ ಮಾಡಲಿಕ್ಕೆ.
okay
ಯಾಕಂತೇಳಿ ಇವರದ್ದು ಪರ್ಟಿಕ್ಯುಲರ್ ಆಗಿ ಎವಿಡೆನ್ಸ್ಗಳು ಬೇಕು, ಅವರೇ ಮಾಡಿದ್ದಾರೆ ಅನ್ನೋದಕ್ಕೆ, ಅವರೇ ಮಾಡಿದ್ದಾರೆ ಅನ್ನೋದಕ್ಕೆ ಎವಿಡೆನ್ಸ್ಗಳು ಬೇಕು. ಇದೇ ಸಂದರ್ಭದಲ್ಲಿ ಪೊಲೀಸರು ಸಂತೋಷ್ ರಾವ್ ಒಂದು ಬ್ಲಡ್ ಸ್ಯಾಂಪಲ್ ತೆಗೆದದ್ದು ಗೊತ್ತಾ? ಯಾಕಂದ್ರೆ ಇಲ್ಲಿ ಈ ಪ್ರಕರಣದಲ್ಲೂ ಒಂದು ಕಲ್ಲಿನಲ್ಲಿ ಒಂದು ಬ್ಲಡ್, ಮೂರನೇ ಬ್ಲಡ್ ಸಿಕ್ಕಿತ್ತು, ಬ್ಲಡ್ ಅದು ಟ್ಯಾಲಿ ಆಗ್ತಂದ್ರೆ. ಅಷ್ಟೊತ್ತಿಗೆ ಇವ್ರು ಏನು ಹೇಳಿದ್ರು, ಸಂತೋಷ್ ರಾವ್ನನ್ನು ಆ ಕೇಸಿಗೆ ಫಿಕ್ಸ್ ಮಾಡ್ಲಿಕ್ಕೆ ನೋಡಿದ್ರು. ಕಾಮನ್ ಆಗಿ ಯಾವುದೇ
ಸೇಮ್ ಕ್ರೈಮ್ ಆದಾಗ
ಪೊಲೀಸರು ಅದೇ ರೀತಿಯ ಕ್ರೈಮ್ ಆದಾಗ ಅದರಲ್ಲಿ ಅಕ್ಯೂಸ್ಡ್ಗಳು ಅರೆಸ್ಟ್ ಆಗಿದ್ರೆ ಇದು ಇರ್ಬೋದು ಸಂದರ್ಭದಲ್ಲಿ ಬ್ಲಡ್ ಸ್ಯಾಂಪಲ್ ತೆಗಿತಾರೆ.
ಇರಬಹುದು ಅನ್ನೋ ಸಂದೇಹದ ಮೇಲೆ ತೆಗಿತಾರೆ. ಕೋರ್ಟಲ್ಲಿ ಬ್ಲಡ್ ಸ್ಯಾಂಪಲ್ ತೆಗೆದಿರೋದು.
ಕೋರ್ಟಲ್ಲಿ ತೆಗೆದಿರೋದು ಏನೋ ಅವನನ್ನು ತಂದು ಅಡಗಿಸಿ ಮಾಡೋದಲ್ಲ.
ಅಡಗಿಸಿ ಮಾಡಿದ್ದಲ್ಲ ಇದು.
ಕೋರ್ಟಲ್ಲಿ ಅಪ್ಲಿಕೇಶನ್ ಹಾಕಬೇಕು, ಕೋರ್ಟಲ್ಲಿ ಅಪ್ಲಿಕೇಶನ್ ಹಾಕಬೇಕು, ಕೋರ್ಟ್ ಪರ್ಮಿಷನ್ ಹಾಕಬೇಕು, ಕೋರ್ಟಿಗೆ ಡಾಕ್ಟರ್ ಬರಬೇಕು.
ಹುಚ್ಚರೇ, ದಿನಕ್ಕೊಂದು ಸುಳ್ಳು ಹೇಳೋರು ಅವರು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.